ಹಾಯ್, ನಮಸ್ತೆ ಎಲ್ರಿಗೂ. ನಾನು ಗಂಗಾ, ನನ್ನ ಚಾನಲ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಈ ವಿಡಿಯೋದಾಗ ನಾನು ಹೊಸದಾಗಿ ತಾಯಿ ಆದಾಗ ಮಗುವಿಗೆ ಏನು ಹಾಲು ಕುಡಿಸ್ತೀವಲ್ಲ, ಅವಾಗ ಯೂಶ್ವಲಿ ಫಸ್ಟ್ ತ್ರೀ ಮಂತ್ಸಲ್ಲಂತೂ ಇದು ಒಂದು ಪ್ರಾಬ್ಲಮ್ ಅಥವಾ ಕ್ವಶನ್ ಅರೈಸ್ ಆಗಬಹುದು. ಯಾವುದಂತಂದ್ರೆ, ನಮ್ಮ ಮಗುಗ ಎಕ್ಸ್ಕ್ಲೂಸಿವ್ಲಿ ಬ್ರೆಸ್ಟ್ ಫೀಡಿಂಗೇ ಮಾಡಬೇಕಾ ಅಥವಾ ಸ್ವಲ್ಪ ಫಾರ್ಮುಲಾ ಮಿಲ್ಕ್ ಯೂಸ್ ಮಾಡಿದ್ರೆ ನಡೀತದೇನೋ, Formula Feeding ಮಾಡಬಹುದೇನೋ, ಅಥವಾ breast feeding plus formula feeding ಎರಡೂ ಕಾಂಬಿನೇಷನಲ್ ಫೀಡಿಂಗ್ ಮಾಡಬಹುದೇನೋ, ಈ ಥರ ಒಂದು ಗೊಂದಲದಾಗ ನೀವಿದ್ದಿದ್ರಂದ್ರೆ ಈ ವಿಡಿಯೋಯಿಂದ ನಿಮಗೆ ಹೆಲ್ಪ್ ಆಗ್ತದೆ. Because ಈ ವಿಡಿಯೋದಾಗ ನಾನು Breastfeeding ಮಾಡುವುದರಿಂದ ಆಗುವಂಥ ಬೆನಿಫಿಟ್ಸ್ ಮತ್ತು Breastfeeding ಜರ್ನಿನ ಯಾವ ರೀತಿ ಈಸಿಯಾಗಿ ಮಾಡ್ಬೋದು. ಯಾಕಂದ್ರೆ Breastfeeding ಮಾಡ್ಬೇಕಾದ್ರೆ ಬಹಳಷ್ಟು ರೀತಿಯಲ್ಲಿ ಪ್ರಾಬ್ಲಮ್ಸ್ನ ನಾವು ಫೇಸ್ ಮಾಡಬೇಕಾಗೇ ಬರಬಹುದು. ಸೊ ಅದನ್ನೆಲ್ಲ ಹೆಂಗೆ ನಿಭಾಯಿಸಬೇಕು ಅನ್ನೋದಕ್ಕೆ ಕೆಲವೊಂದು ಟಿಪ್ಸ್ನ ಹೇಳ್ತೀನಿ. ನೆಕ್ಸ್ಟ್ ಏನಂದ್ರೆ Formula Feeding ಮಾಡುವುದರಿಂದ ಆಗುವಂಥ ಬೆನಿಫಿಟ್ಸ್ ಮತ್ತು ಅದರಿಂದ ಆಗುವಂಥ ಡಿಸ್ಅಡ್ವಾಂಟೇಜ್, ಅಂದ್ರೆ ಏನು ತೊಂದರೆಗಳು ಆಗಬಹುದು, ಆಮೇಲೆ ಅದನ್ನು ಯಾವ ರೀತಿ ತೊಂದರೆ ಆಗ್ಲಾರ್ದಂಗೆ ನಾವು ಕರೆಕ್ಟಾಗಿ ಫಾಲೋ ಮಾಡಬಹುದು ಅಂತ ಅನ್ನೋದಕ್ಕೆ ಕೆಲವೊಂದು ಟಿಪ್ಸ್ನ ಶೇರ್ ಮಾಡ್ತೀನಿ. ಆ್ಯಂಡ್ ಲಾಸ್ಟಲ್ಲಿ ಕಾಂಬಿನೇಷನ್ ಫೀಡಿಂಗ್ ಅಂದರೆ ಎದೆ ಹಾಲು ಜೊತೆಗೆ ಫಾರ್ಮುಲಾ ಫೀಡಿಂಗ್ನು ಮಾಡ್ಬೇಕಂತ ಅಂದ್ಕೊಂಡ್ರೆ ಯಾವಾಗ ಮಾಡ್ಬೋದು, ಅದರಿಂದ ಯಾವ ರೀತಿ ಬೆನಿಫಿಟ್ಸ್ ಆಗ್ತದ ಅನ್ನೋದನ್ನೆಲ್ಲ ಈ ವಿಡಿಯೋದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಕ್ಚುಲಿ ಏನಂತಂದರೆ ಇದು ಟ್ವಿನ್ ಮಾಮ್ಸಿಗಂತೂ ಭಾಳನೇ ಹೆಲ್ಪ್ ಆಗ್ತದ. Because single baby ಇದ್ದವರಿಗೆ ಅಷ್ಟೊಂದು ಪ್ರಾಬ್ಲಮ್ ಅಥವಾ ಸವಾಲು ಎದುರಿಸ್ಬೇಕಾಗಿರಲ್ಲ Breastfeeding ಮಾಡ್ಬೇಕಾದ್ರೆ. ಅದೇ ಟ್ವಿನ್ಸ್ ಇದ್ದಾಗ Breastfeeding ಮಾಡೋದು ಭಾಳನೇ ಹೆಕ್ಟಿಕ್ ಆಗ್ತದೆ, ಭಾಳ ಒಂದು ಚಾಲೆಂಜಸ್ನ ಫೇಸ್ ಮಾಡಬೇಕಾಗಿ ಬರ್ತದೆ. Because ಇದು ನನ್ನ ಎಕ್ಸ್ಪೀರಿಯನ್ಸ್, because ನಾನು ಟ್ವಿನ್ ಮಾಮ್ ಆಗಿರೋದ್ರಿಂದ ಇಬ್ಬರು ಮಕ್ಕಳಿಗೆ ಹಾಲು ಕುಡಿಸೋದು ಎಷ್ಟೊಂದು ಚಾಲೆಂಜಿಂಗ್ ಟಾಸ್ಕ್ ಆಗಿತ್ತು ಅಂತ ನನಗೆ ಗೊತ್ತು. ಸೊ ಈ ವಿಡಿಯೋ ಡೆಫಿನೆಟ್ಲಿ ಟ್ವಿನ್ ಮಾಮ್ಸ್ ನೀವು ಆಗಿದ್ರಂದ್ರೆ ಹೆಲ್ಪ್ ಆಗೇ ಆಗ್ತದೆ ನಿಮ್ಗೆ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡಲಾರ್ದೆ ನೋಡ್ರಿ, ಹಾಗೆ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮೊದಲನೇದಾಗಿ Breastfeeding ಅಥವಾ ಎದೆ ಹಾಲು ಕುಡಿಸುವುದರಿಂದ ಮಗುವಿನಲ್ಲಿ ಏನೇನು ಬೆನಿಫಿಟ್ಸ್ ಆಗ್ತವಂತಂದ್ರೆ ಮಗುಗ ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತದ compare to formula fed milk. ಅಂದ್ರೆ ಫಾರ್ಮುಲಾ ಮಿಲ್ಕೆ ಕೊಟ್ಟಿರ್ತಾರಲ್ಲ ಆ ಮಕ್ಕಳಲ್ಲಿ ಇಮ್ಯುನಿಟಿ ಕಂಪೇರ್ ಮಾಡಿದ್ರೆ ಎದೆ ಹಾಲು ಕುಡಿದು ಬೆಳೆ ಬೆಳೆದಿರುವಂಥ ಮಕ್ಕಳಲ್ಲಿ ಇಮ್ಯುನಿಟಿ ಅಂದ್ರೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿರ್ತದೆ. ನೆಕ್ಸ್ಟ್ ಏನಂತಂದ್ರೆ ತಾಯಿ ಮತ್ತು ಮಗುವಿನ ಬಾಂಡಿಂಗ್ ಚಲೋ ಆಗ್ತದೆ. ಅದರಿಂದ ಏನಾಗ್ತದ, ಮಗು ಜಾಸ್ತಿ ಕಿರಿಕಿರಿ ಆ ಥರ ಎಲ್ಲ ಇರಂಗಿಲ್ಲ, ಸ್ವಲ್ಪ ಶಾಂತಾಗಿ ಸಮಾಧಾನ ಆಗಿ ಇದ್ದಿರ್ತಾವ. ನೆಕ್ಸ್ಟ್ ಏನಪ್ಪ ಅಂತಂದರೆ ಈಗ ಯೂಶ್ವಲಿ ಟ್ವಿನ್ ಬೇಬೀಸ್ ಇದ್ರಂದ್ರೆ ಅವರು ಪ್ರೀ ಮ್ಯಾಚೂರ್ ಆಗಿ ಹುಟ್ಟಿರ್ತಾವ ಮಗು, ಅಂದ್ರೆ ಲೈಕ್ ಫುಲ್ ಟರ್ಮ್ ತನ ಹೋಗಿರಂಗಿಲ್ಲ. ಸೊ ಪ್ರೀ ಟರ್ಮ್ ಡೆಲಿವರಿ ಆದಾಗ ಅಥವಾ ಮಗುವಿನ ತೂಕ ತುಂಬಾ ಕಡಿಮೆ ಇತ್ತು ಅಂತಂದಾಗ ಆ ಮಕ್ಕಳಲ್ಲಿ ಡೈಜೆಸ್ಟಿವ್ ಸಿಸ್ಟಮ್ ಏನಿರ್ತದ ಅಷ್ಟೊಂದು ಸ್ಟ್ರಾಂಗ್ ಆಗಿ ಇರಂಗಿಲ್ಲ. ಸೊ ಡೈಜೆಷನ್ ಪ್ರಾಬ್ಲಮ್ಸ್ ಆಗ್ತದ. ಸೊ ಅಂಥವರಿಗೆ ಫಾರ್ಮುಲಾ ಮಿಲ್ಕ್ ಕೊಟ್ಟಾಗ ಇನ್ನೂ ಡೈಜೆಷನ್ ಇಶ್ಯೂಸ್ ಆಗುವಂಥ ಚಾನ್ಸಸ್ ಇದ್ದಿರ್ತದ. ಅದೇ ಎದೆ ಹಾಲು ಕುಡಿದಾಗ ಅವರಿಗೆ ಡೈಜೆಷನ್ ಮಾಡ್ಕೊಳ್ಳೋದು ಈಸಿ ಆಗ್ತದ. ಅಂದ್ರೆ ಎದೆ ಹಾಲು ಚೆನ್ನಾಗಿ ಮಗುವಿನಲ್ಲಿ ಅಬ್ಸರ್ವ್ ಆಗ್ತದ. ಸೊ ಡೈಜೆಷನ್ ಇಶ್ಯೂ ಆಗಂಗಿಲ್ಲ. ಯೂಶ್ವಲಿ ಇದು ಟ್ವಿನ್ ಮಾಮ್ಸಿಗೆ ಭಾಳನೇ ಹೆಲ್ಪ್ ಆಗ್ತದೆ. Because ಇಬ್ಬರು ಮಕ್ಕಳಂತ ನಾವೇನಾದರೂ ಫಾರ್ಮುಲಾ ಮಿಲ್ಕ್ ಮೊರೆ ಹೋದಾಗ ಈ ಥರ ಡೈಜೆಷನ್ ಇಶ್ಯೂಸ್ ಆಗಬಹುದು. ಅದ್ರ ಬದಲು ಎದೆ ಹಾಲೇ ಕುಡು ಕುಡಿಸ್ತಾ ಇದ್ರೆ ಅವರಿಗೆ ಯಾವುದೇ ರೀತಿ ಹೊಟ್ಟೆಗೆ ಸಂಬಂಧಪಟ್ಟ ತೊಂದರೆ ಒಂದು ಆಗ್ಲಾರ್ದಂಗೆ ನಾವು ಪ್ರಿವೆಂಟ್ ಮಾಡಬಹುದು. ನೆಕ್ಸ್ಟ್, Breastfeeding ಮಾಡಬೇಕಾದ್ರೆ ಎದುರಾಗುವಂಥ ಸವಾಲುಗಳು ಏನಪ್ಪ ಅಂತಂದ್ರೆ, ಮೊದಲನೇದಾಗಿ ಇದು ತುಂಬಾನೇ ಟೈಮ್ ಕನ್ಸ್ಯೂಮಿಂಗ್. ಅದರಲ್ಲೂ ಟ್ವಿನ್ ಮಾಮ್ಸಿಗಂತೂ ಬಹಳನೇ ಟೈಮ್ ಕನ್ಸ್ಯೂಮಿಂಗ್ ಅನ್ನಿಸ್ತದೆ. ಯಾಕಂದರೆ ಒಂದು ಮಗು ಆದ ಆದ್ಮೇಲೆ ಇನ್ನೊಂದು ಮಗುಗೆ ಫೀಡ್ ಮಾಡಬೇಕು. ಸೊ ಭಾಳ ಒಂದು ಲೆಂದಿ ಪ್ರಾಸೆಸ್ ಅನ್ನಿಸ್ಬಿಡ್ತದೆ. ಭಾಳ ತನ ಒಂದೇ ಕಡೆ ಕೂತ್ಕೊಂಡು ಆ ಥರ ಫೀಡಿಂಗ್ ಮಾಡ್ಬೇಕಾದ್ರೆ ಫಿಸಿಕಲಿ ಅವ್ರು ಎಕ್ಸಾಸ್ಟ್ ಕೂಡ ಆಗ್ತಾರೆ. ಸಿಂಗಲ್ ಬೇಬಿ ಇದ್ದಾಗೂ ಅಷ್ಟೇ ಫಿಸಿಕಲಿ ಎಕ್ಸಾಸ್ಟ್ ಕೂಡ ಆಗ್ತೀರಾ. ಹಾಲು ಎದೆ ಹಾಲು ಫ್ರೀಕ್ವೆಂಟಾಗಿ ಫೀಡ್ ಮಾಡಬೇಕಾಗ್ತದ newborn ಬೇಬಿಗೆ. ಆಲ್ರೆಡಿ ಒಂದು ಡೆಲಿವರಿ ಅನ್ನೋ ಒಂದು ಹೆಕ್ಟಿಕ್ ಪ್ರಾಸೆಸ್ ಇಂದ ಹೊರಗೆ ಬಂದಿರ್ತೀವಿ. ಲೈಕ್ ಸಿಸರಿಯನ್ ಆಗಿತ್ತಂದ್ರೆ ಇನ್ನೂ ಸ್ವಲ್ಪ ಫಿಸಿಕಲ್ ಎಕ್ಸಾಷನ್ ಇದ್ದಿರ್ತದ. ಸೊ ಆ ಟೈಮಲ್ಲಿ ಈ ರೀತಿಯಾಗಿ ಫೀಡಿಂಗ್ ಮಾಡ್ಬೇಕಾದ್ರೆ ಬ್ಯಾಕ್ ಪೇನ್ ಬರುವಂಥ ಚಾನ್ಸಸ್, ಆಮೇಲೆ ಏನಂದ್ರೆ ತುಂಬಾ ಸುಸ್ತು ಆಯಾಸ ಆಗ್ಬಿಡ್ತಿರ್ತದ. ಸೊ ಹಾಗಾಗಿ ಈ ಥರ ಒಂದು ಸವಾಲುಗಳು ಎದುರಾಗ್ತವ. ಅದರಲ್ಲೂ ಟ್ವಿನ್ ಮಾಮ್ಸಿಗೆ ನಾ ಹೇಳ್ದಂಗೆ ಭಾಳಷ್ಟು ಕಠಿಣ ಆಗ್ತದ. ಆದ್ರೂ ಎದೆಗುಂದದೆ ಮಕ್ಕಳಿಗೆ ಏನೋ ಒಂದು ತೊಂದರೆ ಅನುಭವಿಸ್ಬಾರ್ದು, ಬೇರೆ ರೀತಿಯಾದ ಪ್ರಾಬ್ಲಮ್ ಆಗಬಾರ್ದು ಅನ್ನೋದಾಗಿತ್ತಂದ್ರೆ ಸ್ವಲ್ಪ ಎದೆ ಹಾಲಿಗೆ ಭಾಳ ಪ್ರಾಮುಖ್ಯತೆ ಕೊಟ್ಟು ಎದೆ ಹಾಲು ಕುಡಿಸೋದು ಭಾಳನೇ ಸೂಕ್ತ. ನೆಕ್ಸ್ಟ್ ಚಾಲೆಂಜ್ ಏನಂತಂದ್ರೆ ಲ್ಯಾಚಿಂಗ್ ಮಾಡೋಕ್ಕೆ ಸ್ವಲ್ಪ ಪ್ರಾಬ್ಲಮ್ ಮಾಡ್ಬೋದು ಕೆಲವೊಂದು ಮಕ್ಕಳ. ಅವಾಗ ನೀವು ನಿಮ್ಮ ಲ್ಯಾಕ್ಟೇಷನ್ ಕನ್ಸಲ್ಟೆಂಟ್ ಅಥವಾ ಡಾಕ್ಟರಿಗೆ ಅವ್ರದ್ದು ಅಡ್ವೈಸ್ ಕೇಳಿ ಮಗುಗೆ ಪ್ರಾಪರಾಗಿ ಲ್ಯಾಚಿಂಗ್ ಮಾಡಿಸೋದನ್ನು ಅಭ್ಯಾಸಿಸಿ ಆಮೇಲೆ ಕರೆಕ್ಟಾಗಿ ಫೀಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾವೆ ಮಗುಗೆ. ಅದರಿಂದ ಮಗುಗೆ ಒಳ್ಳೆ ರೀತಿಯಲ್ಲಿ ಒಂದು ಬೆಳವಣಿಗೆ ಅಥವಾ ತೂಕ ಕೂಡ ಚೆನ್ನಾಗಿ ಬರುವಲ್ಲಿ ಒಂದು ಹೆಲ್ಪ್ ಆಗ್ತದೆ. ನೆಕ್ಸ್ಟ್ ಏನಂತಂದ್ರೆ ಹಾಲು ಬರುವಲ್ಲಿ ಅಥವಾ ಹಾಲು ಉತ್ಪಾದನೆ ಆಗುವಲ್ಲಿ ಸಮಸ್ಯೆ ಆಗಬಹುದು. ಅದರಲ್ಲೂ ಟ್ವಿನ್ ಮಾಮ್ಸ್ ಇದ್ದಾಗಂತೂ ಈ ಸಮಸ್ಯೆ ಎದುರು ಆಗೇ ಆಗ್ತದೆ. Because ಇಬ್ಬರು ಮಕ್ಕಳಿಗೆ ಫೀಡ್ ಮಾಡಬೇಕು. ಸೊ ಹಾಲು ಚೆನ್ನಾಗಿ ಸಪ್ಲೈ ಆಗಬೇಕು. ಸೊ ಈ ಹಾಲು ಕಡಿಮೆ ಬೀಳುವಂಥದ್ದು ಭಾಳಷ್ಟು ಜನ ತಾಯಂದಿರು ಅನುಭವಿಸ್ತಿರ್ತಾರೆ. ಇದಕ್ಕಂತೆ ನಾವು ಒಂದು ಸಪ್ರೇಟ್ ವಿಡಿಯೋ ಮಾಡೀನಿ. ನಿಮ್ಮ breast milk ಕಡಿಮೆ ಬೀಳಾರ್ದಂಗೆ ಕರೆಕ್ಟಾಗಿ ಮಗುಗ ಸಾಕಾಗಬೇಕು ಅಂತಿತ್ತಂದ್ರೆ ಯಾವ ರೀತಿಯಾದ ನೀವು ಟಿಪ್ಸ್ನ ಫಾಲೋ ಮಾಡ್ಬೋದು ಅದೆಲ್ಲ ತಿಳ್ಕೊಬೇಕು ಅಂತಂದರೆ breast milk ಹೆಂಗೆ ಹೆಚ್ಚು ಮಾಡಬೇಕು ಅನ್ನೋದಕ್ಕೆ ಒಂದು ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋದ ಲಿಂಕ್ ಎಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿರ್ತೀನಿ, ಬೇಕಾದ್ರೆ ಆ ವಿಡಿಯೋ ಒಂದ್ಸಲ ಚೆಕ್ ಮಾಡ್ಕೊರಿ, ಹೆಲ್ಪ್ ಆಗ್ತದೆ. ಆ್ಯಂಡ್ ಈ ರೀತಿಯಾದ ಸವಾಲುಗಳು ಎದುರಾದಾಗ ಇದನ್ನು ಹೆಂಗೆ ನಿಭಾಯಿಸ್ಬೋದು ಅನ್ನೋದಕ್ಕೆ ಕೆಲವೊಂದು ಟಿಪ್ಸ್ನ ಹೇಳ್ತಾ ಇದ್ದೀನಿ. ಬ್ರೆಸ್ಟ್ ಫೀಡಿಂಗಿಗೆ ಈಸಿಯಾಗಿ ಮಾಡೋಕೆ ಬೇರೆ ಬೇರೆ ಟೆಕ್ನಿಕ್ಸ್ನ ಫಾಲೋ ಮಾಡಬೇಕಾಗ್ತದೆ. ಅಂದ್ರೆ ಲೈಕ್ ಈಗ ಬ್ರೆಸ್ಟ್ ಪಂಪನ್ನು ಸಹಾಯ ತೊಗೋಬೋದು. ಸೊ that ಏನಾಗ್ತದೆ, ನೀವು ಫ್ರೀ ಆಗಿದ್ದಾಗ ಒಂದು ಬ್ರೆಸ್ಟ್ ಮಿಲ್ಕ್ನ ಪಂಪ್ ಮಾಡಿ ಇಡ್ಬೋದು. ಇದರಿಂದ ಪಬ್ಲಿಕ್ ಫೀಡಿಂಗ್ನು ಈಸಿ ಆಗ್ತದೆ. ಅಂದ್ರೆ ಹೊರಗಡೆ ಎಲ್ಲೇ ಹೋದಾಗ್ಲೂ ಮಗುಗೆ ಬ್ರೆಸ್ಟ್ ಮಿಲ್ಕೇ ಕೊಟ್ಟಂಗೆ ಆಗ್ತದೆ, ಮತ್ತು ಪಂಪ್ ಮಾಡಿ ಇಟ್ಟಿರ್ತಾರಲ್ಲ, ಸೊ ಹಾಗಾಗಿ ಫೀಡಿಂಗ್ನು ಹೊರಗಡೆ ಇದ್ದಾಗೂ ಈಸಿ ಆಗ್ತದೆ. ನೆಕ್ಸ್ಟ್ ಏನಂತಂದ್ರೆ ಆದಷ್ಟು ಪ್ರಾಪರ್ ಆದ ಒಂದು ಡಯಟ್ನ ಫಾಲೋ ಮಾಡಬೇಕಾಗ್ತದ. ನಿಮ್ಮನ್ನು ನೀವೇ ಹೈಡ್ರೇಟೆಡ್ ಆಗಿ ಇಟ್ಕೊಳ್ಳೋದನ್ನು ಭಾಳನೇ ಇಂಪಾರ್ಟೆಂಟ್ ಆಗ್ತದೆ. ಪ್ರಾಪರ್ ಆದ ಡಯಟ್ ಅಂದ್ರೆ milk supply ಇಶ್ಯೂಸ್ ಏನೂ ಆಗಬಾರ್ದು ಅಂತಂದ್ರೆ ಹಾಲು ಚೆನ್ನಾಗಿ ಬರೋಕ್ಕನೇ ಕೆಲವೊಂದಿಷ್ಟು ಫುಡ್ ಇರ್ತಾವ, ಅಂಥ ಫುಡ್ ಐಟಮ್ಸ್ ನಿಮ್ಮ ಡಯಟಲ್ಲಿ ಇನ್ಕ್ಲೂಡ್ ಮಾಡಬೇಕಾಗ್ತದೆ. ಯೂಶ್ವಲಿ ಬಾಣಂತಿ ಆರೈಕೆ ಮಾಡ್ತಾರಲ್ಲ, ಆ ಬಾಣಂತಿ ಆಹಾರದಲ್ಲೇ ಆ ಫುಡ್ನ ಇನ್ಕ್ಲೂಡ್ ಮಾಡ್ತಾರೆ ಮನೆಯಲ್ಲಿರೋ ಹಿರಿಯರು. ನಾನು ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ, ಬಾಣಂತಿ ಆಹಾರ ಭಾಗ ಒನ್ ಭಾಗ ಟು ಅಂತ. ಅದರಲ್ಲಿ ಯಾವ ರೀತಿಯಾದ ಒಂದು ಆಹಾರನ ಇನ್ಕ್ಲೂಡ್ ಮಾಡ್ಕೋಬೇಕು ಅನ್ನೋದಕ್ಕೆಲ್ಲ ಆ ವಿಡಿಯೋದಾಗ ಹೇಳಿದ್ದೀನಿ. ಆ ವಿಡಿಯೋದು ಲಿಂಕ್ಸ್ ನಾನು ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡ್ಕೊರಿ. ಸೊ ಕಮ್ಮಿಂಗ್ ಬ್ಯಾಕ್ ಅಂದರೆ ಈ ರೀತಿಯಾದ ಒಂದು ನೀವು ಡಯಟ್ ಆ್ಯಂಡ್ ಹೈಡ್ರೇಷನ್ ಮೇಂಟೈನ್ ಮಾಡಿದಾಗ ಮಗುವಿಗೆ ಕರೆಕ್ಟಾಗಿ ಹಾಲು ಸಿಗ್ತದ, ನಿಮಗೂ ಏನೂ ತೊಂದರೆ ಆಗಂಗಿಲ್ಲ. ಮತ್ತು ಸ್ವಲ್ಪ ಅವಾಗವಾಗ ರೆಸ್ಟ್ ಕೂಡ ಮಾಡ್ತಾ ಇರಬೇಕಾಗ್ತದೆ. ಮಗುವಿಗೆ ಬೇರೆಯವ್ರಿಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ ಇನ್ನೊಬ್ಬರಿಗೆ ಅವ್ರ ಸಪೋರ್ಟ್ ತೊಗೊಂಡು ಅವ್ರಿಗೆ ಮಗು ನೋಡ್ಕೊಳಕ್ಕೆ ಕೊಟ್ಟಾಗ ನೀವು ಒಂದು ಸ್ವಲ್ಪ ರೆಸ್ಟ್ ಮಾಡ್ಬೋದು. ಈ ರೀತಿಯಾದ ಪ್ರಾಪರ್ ರೆಸ್ಟ್ ಮಾಡೋದ್ರಿಂದನೂ ಏನೂ ಪ್ರಾಬ್ಲಮ್ ಆಗಂಗಿಲ್ಲ. ಆಮೇಲೆ ನಿಮಗೂ ರೆಸ್ಟ್ ಸಿಗ್ತದ, ಮಗುಗೂ ಕರೆಕ್ಟಾಗಿ ಹಾಲು ಸಾಕಾಗ್ತದ, ಆಮೇಲೆ ಮಗುನು ಡೆವಲಪ್ಮೆಂಟ್ನು ಚಲೋ ಆಗ್ತದ. ನೆಕ್ಸ್ಟ್ ಈಗ Formula Feeding. Formula Feeding ಅಂದ್ರೆ ಫಾರ್ಮುಲಾ ಮಿಲ್ಕ್ ಏನು ಸಿಗ್ತದ ಹೊರಗೆ ಪೌಡರ್, ಅದನ್ನು ಮನೇಲಿ ತಂದು ಬಿಟ್ಟು ಹಾಲು ತಯಾರಿಸಿ ಮಗು ಕೊಡುವಂಥದ್ದು. ಸೊ ಈ ಫಾರ್ಮುಲಾ ಮಿಲ್ಕ್ ಯೂಶ್ವಲಿ ಏನಂದ್ರೆ ಡಾಕ್ಟರೇ ನಮಗೆ ಹೇಳಿದಾಗ, ಸಜೆಸ್ಟ್ ಮಾಡಿದಾಗ, ಯಾಕಂದ್ರೆ ಏನೋ ಒಂದು ಹೆಲ್ತ್ ಕಂಡೀಷನ್, ಏನೋ ಒಂದು ಹೆಲ್ತ್ ಪ್ರಾಬ್ಲಮ್ ಆಗಿರ್ತದ, ಅಥವಾ ಮಗುಗೆ ಯಾವುದೋ ಒಂದು ಪ್ರಾಬ್ಲಮಿಂದ ನಾವು ಹಾಲು ಕುಡ್ಸೋಕೆ ಆಗ್ತಿರಲ್ಲ, ಅಂತ ಟೈಮ್ನಾಗೆ ಈ ಫಾರ್ಮುಲಾ ಮಿಲ್ಕ್ ಹೆಲ್ಪಿಗೆ ಬರ್ತದ. ಸೊ ಡಾಕ್ಟರ್ ಸಜೆಷನ್ ಮೇರೆಗೆನೆ ತೊಗೋಬೇಕಾಗ್ತದ. ಸೊ ಈ ರೀತಿ ಫಾರ್ಮುಲಾ ಮಿಲ್ಕ್ ಮಕ್ಕಳಿಗೆ ಅಥವಾ ಮಗುಗ ಕೊಡಬೇಕಾದಾಗ ಅದರಿಂದ ಬೆನ್ ಆಗುವಂಥ ಬೆನಿಫಿಟ್ಸ್ ಏನಪ್ಪ ಅಂತಂದ್ರೆ ಒಂದು ಫ್ಲೆಕ್ಸಿಬಿಲಿಟಿ ಇರ್ತದೆ ನಿಮಗೆ. ಅಂದ್ರೆ ಲೈಕ್ ಮಗುಗ ನಾನು ಕೂತೆ ಎದೆ ಹಾಲು ಕುಡಿಸ್ಬೇಕಂತ ಏನಿಲ್ಲ, ಫಾರ್ಮುಲಾ ಮಿಲ್ಕ್ನು ನಾನು ರೆಡಿ ಮಾಡಿ ಕೊಡ್ಬೋದು ಅನ್ನೋದು ಒಂದು, ಇದು ಒಂದು ಆಲ್ಟರ್ನೇಟಿವ್ ಅಂತಲೇ ಹೇಳ್ಬೋದು. ಬಟ್ ಇದು ಬ್ರೆಸ್ಟ್ ಮಿಲ್ಕ್ಗೆ ಕಂಪೇರ್ ಮಾಡಿದ್ರೆ ಅದರಿಂದ ಎಷ್ಟು ಇಮ್ಯುನಿಟಿ ಸಿಗ್ತದೆ ಮಕ್ಕಳಿಗೆ ಅಷ್ಟು ಈ ಫಾರ್ಮುಲಾ ಮಿಲ್ಕಿಂದ ಸಿಗಂಗಿಲ್ಲ. Because formula milk ಒಂದು ಜನರಲ್ ಕಂಪೋಸಿಷನಿಂದ ಮಾಡಿರುವಂಥದ್ದು. ಆದರೆ ಅದೇ ಬ್ರೆಸ್ಟ್ ಮಿಲ್ಕ್ ಏನಾಗಿರ್ತದೆ, ನಮ್ಮ ಮಗುವಿಗೆ ತಾಯಿಯಿಂದನೇ ಬರುವಂಥದ್ದು, ಆ ಮಗುವಿನ ದೇಹಕ್ಕೆ ಸಂಬಂಧಪಟ್ಟಂಗೆ ಆ breast milk ರೆಡಿ ಆಗಿರ್ತದೆ. ಸೊ ಆ ಮಗುಗೆ ಯಾವ ನ್ಯೂಟ್ರಿಯೆಂಟ್ಸ್ ಬೇಕಾಗಿರ್ತದೆ ಅಷ್ಟೇ ಪ್ರಮಾಣದಲ್ಲಿ ಆ ನ್ಯೂಟ್ರಿಯೆಂಟ್ಸ್ ತಲುಪಿರ್ತದೆ ಮಗುಗೆ. ಪ್ರಕೃತಿ ಆ ಥರ ಮಾಡಿಬಿಟ್ಟದ. ಬಟ್ ಇದು ಮನುಷ್ಯರು ಮಾಡಿದ್ದಲ್ಲ, artificially prepared powder. So generalised ಆಗಿ ಕಂಪೋಸಿಷನ್ ಇದ್ದಿರ್ತದೆ ಇದ್ರಾಗ ಎಲ್ಲ ನ್ಯೂಟ್ರಿಯೆಂಟ್ಸಿಂದು. ಸೊ ಮಗು ಚೆನ್ನಾಗಿ ಬೆಳೀತದ, ಗ್ರೋತ್ ಡೆವಲಪ್ಮೆಂಟ್ ಎಲ್ಲ ಚೆನ್ನಾಗಿ ಆಗ್ತದ. ಬಟ್ ಇಮ್ಯುನಿಟಿ breast milk ಕುಡ್ದಿರುವಂಥ ಮಕ್ಕಳಲ್ಲಿ ಎಷ್ಟು ಹೋಗ್ತದ ಅವರಷ್ಟು ಈ ಮಕ್ಕಳಲ್ಲಿ ಇರಂಗಿಲ್ಲ. ಸ್ವಲ್ಪ ಬೇಗ ಇನ್ಫೆಕ್ಷನ್ಸ್ ಕ್ಯಾಚ್ ಮಾಡುವಂಥದ್ದಾಗಿರ್ಬೋದು, ಬೇಗನೆ ಆರಾಮ್ ತಪ್ಪದಾಗಿರ್ಬೋದು, ಈ ರೀತಿ ಆಗ್ತದ. ನೆಕ್ಸ್ಟ್ ಏನಂದ್ರೆ ಈ ಫಾರ್ಮುಲಾ ಮಿಲ್ಕಲ್ಲಿ ಯಾರು ಬೇಕಾದರೂ ಹೆಲ್ಪ್ ಮಾಡ್ಬೋದು ಫೀಡಿಂಗಿಗೆ ಮಗುಗೆ. ಅದರಲ್ಲೂ ಟ್ವಿನ್ಸ್ ಮಾಮ್ ಆಗಿದ್ರಂದ್ರೆ ಒಂದು ಮಗುಗೆ ನೀವು breast milk ಕುಡಿಸ್ಬೇಕಾದ್ರೆ ಇನ್ನೊಂದು ಮಗು ಭಾಳನೇ ಅಳಾಕತ್ತಿತ್ತು ಅಂತಂತಂದಾಗ ಇನ್ನೊಬ್ಬರು ಫಾರ್ಮುಲಾ ಮಿಲ್ಕ್ ಪ್ರಿಪೇರ್ ಮಾಡಿ ಆ ಮಗುಗೆ ಅಲ್ಲಿವರೆಗೂ ಫಾರ್ಮುಲಾ ಮಿಲ್ಕ್ನ ಫೀಡ್ ಮಾಡ್ಬೋದು. Because ನಾನು ಭಾಳ ಚಾಲೆಂಜಸ್ನ ಫೇಸ್ ಮಾಡಿದ್ದೀನಿ ಅಂದ್ರೆ ಆಫ್ಟರ್ ಡೆಲಿವರಿ ಈ ಫೀಡಿಂಗ್ ಜರ್ನಿನಾಗ. Because ನನಗೂ ಗೊತ್ತಾಗ್ತಿಲ್ಲ, ಭಾಳ ಗೊಂದಲ ಆಗ್ತಿತ್ತು. ಫಸ್ಟ್ ಬ್ರೆಸ್ಟ್ ಮಿಲ್ಕೇ ಕೊಡಬೇಕು ಅಂತಂದು ಅದೆಲ್ಲ ಸ್ಟಾರ್ಟ್ ಮಾಡಿದಾಗ ಇನ್ನೊಂದು ಮಗು ಅಳೋದು, ಅದನ್ನು ಹೆಂಗೆ ಟ್ಯಾಕಲ್ ಮಾಡಬೇಕು, ಭಾಳನೇ ಫೇಸ್ ಮಾಡಿದ್ದೀನಿ ಪ್ರಾಬ್ಲಮ್. ಇದಕ್ಕೊಂದು ಸೆಪ್ರೇಟ್ ವೀಡಿಯೋ ಮಾಡೋಣ, ನನ್ನ ಎಕ್ಸ್ಪೀರಿಯನ್ಸ್ ಹೇಳ್ತೀನಿ ಅದರಲ್ಲಿ. ನೆಕ್ಸ್ಟ್ ಏನಂದ್ರೆ ಮಗು ಕೊಡ್ತಿರಲ್ಲ ಹಾಲು, ಅದು ಮೆಜರ್ಡ್ ಇಂಟೇಕ್ ಇರ್ತದೆ. ಅಂದ್ರೆ ಈ ಟೈಮಿಗೆ ಈ ಮಗುಗೆ ಇಷ್ಟೇ ಎಮ್ ಎಲ್ ಮಿಲ್ಕ್ ತೊಗೊಂತದ ಅಂದಾಗ ಕರೆಕ್ಟಾಗಿ ಅಷ್ಟೇ ಎಮ್ ಎಲ್ ಮಿಲ್ಕ್ ನೀವು ಕೊಡ್ತೀರಿ. ಅದೇ ಬ್ರೆಸ್ಟ್ ಮಿಲ್ಕಲ್ಲಿ ಆ ಥರ ಇರಂಗಿಲ್ಲ, ಮಗುಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡಿರ್ತದೆ. ಒಂದೊಂದು ಸಲ ಓವರ್ ಫೀಡಿಂಗ್ ಕೂಡ ಆಗಿರ್ತದೆ, ಒಂದೊಂದು ಸಲ ಕಡಿಮೆನೂ ಆಗಿರ್ತದೆ. ಬಟ್ ಇದ್ರಲ್ಲಿ ಹಂಗಿರಲ್ಲ, ಮೆಜರ್ಡ್ ಇಂಟೇಕ್ ಇರ್ತದೆ, ಪ್ರಾಪರ್ ಆದ ಇಂಟೇಕ್ ಇದ್ದಿರ್ತದೆ. ನೆಕ್ಸ್ಟ್ ಏನಂದರೆ ಇದರಿಂದ ನಾವು ಫೇಸ್ ಮಾಡುವಂಥ ಸವಾಲುಗಳು ಯಾವುವು, ಎದುರಾಗುವಂಥ ಪ್ರಾಬ್ಲಮ್ಸ್ ಯಾವುವು ಅಂತಂದ್ರೆ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಏನಂತಂದರೆ ಇದು ಭಾಳನೇ ಎಕ್ಸ್ಪೆನ್ಸಿವ್. ಫಾರ್ಮುಲಾ ಮಿಲ್ಕ್ ಭಾಳ ಕಾಸ್ಟ್ಲಿ ಬೀಳ್ತದೆ ನಮಗೆ. ಅದರಲ್ಲೂ ಟ್ವಿನ್ಸ್ ಇದ್ರಂತೂ ತೀರಾ ಕಾಸ್ಟ್ಲಿನೇ ಬೀಳ್ತದೆ. ಯಾಕಂದ್ರೆ ಫಾರ್ಮುಲಾ ಮಿಲ್ಕ್ ಪೌಡರ್ ಪರ್ಚೇಸ್ ಮಾಡಬೇಕಲ್ಲ, ಒಂದು ಟ್ವಿನ್ಸ್ ಮಾಮ್ ನಂದು ಎಕ್ಸ್ಪೀರಿಯನ್ಸ್ ಹೇಳತ್ತೀನಿ, ಹದಿನೈದು ದಿನಕ್ಕೆ ಖಾಲಿಯಾಗಿ ಬರ್ತೈತೆ ಪೌಡರ್ ಡಬ್ಬಿ. ಸೊ ಅದು ನೀವು ಒಂದು ದಿನಕ್ಕೆ ಎರಡೇ ಸಲ ಯೂಸ್ ಮಾಡಿದ್ರು ಅಷ್ಟೇ, ಅದೊಂದು ಫಿಫ್ಟೀನ್ ಡೇಸು ಬರೋಂಗಿಲ್ಲ, ಬಟ್ ಕಾಸ್ಟ್ಲಿನೂ ಇರ್ತದೆ. ಸೊ ಎವ್ರಿ ಫಿಫ್ಟೀನ್ ಡೇಸ್ ಅದ್ರ ಮೇಲೆ ಸ್ಪೆಂಡ್ ಮಾಡಬೇಕಾಗ್ತದೆ ನೀವು. ಆಮೇಲೆ ಇದ್ರ ಜೊತೆಗೆ ಇನ್ನೊಂದು ಏನಂತಂದ್ರೆ ಹೈಜೀನಲ್ಲಿ ಸ್ವಲ್ಪ ಕಾಂಪ್ರಮೈಸ್ ಆಗ್ತದೆ. ಯಾಕಂದ್ರೆ ಫಾರ್ಮುಲಾ ಮಿಲ್ಕ್ ಫೀಡ್ ಮಾಡೋದಾಗ ಏನಾಗ್ತದೆ, ನೀವು ಬಾಟಲ್ ಸಹಾಯ ತೊಗೋತೀರಿ. ಸೊ ಬಾಟಲ್ ಎಲ್ಲ ಕರೆಕ್ಟಾಗಿ ಸ್ಟೆರ್ಲೈಸ್ ಮಾಡಬೇಕಾಗ್ತದ, ಕ್ಲೀನಾಗಿ ಇಟ್ಕೋಬೇಕಾಗ್ತದ, ಹೈಜೀನ್ ಅದನ್ನು ಅದ್ರದ್ದು ಮೈಂಟೈನ್ ಮಾಡಬೇಕಾಗ್ತದ. ಅದನ್ನು ಒಂದು ಟೈಮ್ ಕನ್ಸ್ಯೂಮಿಂಗ್. ಸೊ ಅದ್ರ ಬಗ್ಗೆನೂ ಕಾಳಜಿ ವಹಿಸ್ಕೊಳ್ಳೇಬೇಕಾಗ್ತದೆ, ಇಲ್ಲ ಅಂದ್ರೆ ಮಗುಗೆ ಇನ್ಫೆಕ್ಷನ್ ಆಗುವಂಥ ಚಾನ್ಸಸ್ ಇರ್ತದೆ. ಇದು ಎಲ್ಲ ಬ್ರೆಸ್ಟ್ ಮಿಲ್ಕಲ್ಲಿ ಇರಂಗಿಲ್ಲ, ಯಾಕಂದರೆ ಏನು ವಾಶ್ ಮಾಡೋದು ಹತ್ತಂಗಿಲ್ಲ, ಎಕ್ಸೆಪ್ಟ್ ಅದು ಬ್ರೆಸ್ಟ್ ಪಂಪ್ ಯೂಸ್ ಮಾಡಿದಾಗ ಅಷ್ಟೇ. ಇಲ್ಲ ಅಂದರೆ ಹೈಜೀನ್ ಏನು ಅಲ್ಲಿ ಪ್ರಾಬ್ಲಮ್ ಇರಂಗಿಲ್ಲ. ಇಲ್ಲಿ ಅದೇ ಪೌಡ್ರೆಲ್ಲ ಕರೆಕ್ಟಾಗಿ ಮಿಸ್ ಮಿಕ್ಸ್ ಮಾಡಬೇಕು, ಮೆಷರ್ಮೆಂಟ್ ಎಲ್ಲ ಕರೆಕ್ಟಾಗಿರ್ಬೇಕು, ಎಷ್ಟು ಪೌಡರಿಗೆ ಅಷ್ಟು ನೀರೇ ಇರಬೇಕು. ಇದೆಲ್ಲ ಪ್ರಾಬ್ಲಮ್ಸ್ ಈ ಫಾರ್ಮುಲಾ ಮಿಲ್ಕಲ್ಲಿ ಅರೈಸ್ ಆಗ್ತದೆ. ಅದೆಲ್ಲ ಕರೆಕ್ಟಾಗಿ ಮಾಡಿಕೊಂಡು ನಿಭಾಯಿಸ್ಬೇಕಾಗ್ತದೆ. ಕೆಲವೊಂದು ಬೇಬೀಸ್ ಈ ಫಾರ್ಮುಲಾ ಮಿಲ್ಕಿಗೆ ಅಡ್ಜಸ್ಟ್ ಆಗೋಕ್ಕೆ ಸ್ವಲ್ಪ ಟೈಮ್ನು ತಗೋತಾರೆ. ನೆಕ್ಸ್ಟ್ ಈ ಫಾರ್ಮುಲಾ ಮಿಲ್ಕ್ ಕೊಡೋದ್ರಿಂದ ಈ ರೀತಿ ಎಲ್ಲ ಪ್ರಾಬ್ಲಮ್ಸ್ ಆಗ್ತವಂದಲ್ಲ, ಸೊ ಈ ಪ್ರಾಬ್ಲಮ್ನ ಫೇಸ್ ಮಾಡೋಕ್ಕೆ ಕೆಲವೊಂದು ಟಿಪ್ಸ್ನ ಶೇರ್ ಮಾಡ್ತಿದ್ದೀನಿ. ಏನಂತಂದ್ರೆ ಆದಷ್ಟು ನೀವೇನೇ ಫಾರ್ಮುಲಾ ಮಿಲ್ಕ್ ತಯಾರು ಮಾಡೋಕ್ಕೆ ಯೂಸ್ ಮಾಡ್ತಿರಲ್ಲ ಸಾಮಾನುಗಳು, ಅವೆಲ್ಲನೂ ಕರೆಕ್ಟಾಗಿ ಕ್ಲೀನಾಗಿ ಇಟ್ಕೊರಿ. ಲೈಕ್ ಬಾಟಲ್ಲು, ಆಮೇಲೆ ಸ್ಪೂನು, ಏನೇ ಯೂಸ್ ಮಾಡಿದ್ರು ಕರೆಕ್ಟಾಗಿ ಕ್ಲೀನ್ ಮಾಡಬೇಕು, ಪ್ರಾಪರಾಗಿ ಸ್ಟೆರ್ಲೈಸ್ ಮಾಡಬೇಕು. ಆಮೇಲೆ ವೆರಿ ಇಂಪಾರ್ಟೆಂಟ್ ಏನಂದ್ರೆ ನಿಮ್ಮ ಮಗುವಿಗೆ ಸೂಟ್ ಆಗುವಂಥ ಒಂದು ಫಾರ್ಮುಲಾನ ಸೆಲೆಕ್ಟ್ ಮಾಡಬೇಕಾಗ್ತದೆ ನೀವು. Because ಕೆಲವೊಂದು ಸಲ ಕೆಲವೊಂದು ಮಕ್ಕಳಿಗೆ ಒಂದು ಬ್ರ್ಯಾಂಡಿನ ಫಾರ್ಮುಲಾ ಮಿಲ್ಕ್ ಸೂಟ್ ಆಗಂಗಿಲ್ಲ. ಆವಾಗ ಮಗುವಿಗೆ ಲೂಸ್ ಮೋಷನ್ ಆಗ್ಬೋದು, ಬೇರೆ ರೀತಿಯಾದ ಒಂದು ಡೈಜೆಷನ್ ಇಶ್ಯೂಸ್ ಆಗ್ಬೋದು. ಆದಷ್ಟು ಮಗುಗ ಅವರಿಗೆ ಅವ್ರ ದೇಹಕ್ಕೆ ಸೂಟ್ ಆಗುವಂಥ ಒಂದು ಫಾರ್ಮುಲಾ ಮಿಲ್ಕ್ನ ಆಯ್ಕೆ ಮಾಡ್ಕೊರಿ ಡಾಕ್ಟರ್ ಸಹಾಯದಿಂದ. ನೆಕ್ಸ್ಟ್ ಏನಂದ್ರೆ ಈ ಫಾರ್ಮುಲಾ ಮಿಲ್ಕ್ ಯಾವಾಗ ಕೊಡಬೇಕು? ಮಗು ಆದ ತಕ್ಷಣ ಪಟ ಪಟ ಎಲ್ಲ ರೆಡಿ ಮಾಡಕ್ಕೆ ಸ್ಟಾರ್ಟ್ ಮಾಡಬಾರ್ದು. ಒಂದು ಟ್ರ್ಯಾಕ್ ಇಟ್ಕೋಬೇಕಾಗ್ತದೆ ನೀವು. ಮಗು ಯಾವಾಗ ಯಾವಾಗ ಹಾಲು ಕೇಳ್ತದ ಇದು ಎಲ್ಲ ಗೊತ್ತಾಗ್ಬೇಕಂತಂದ್ರೆ ಒಂದು ಎರಡು ವಾರ ಆದರೂ ಹೋಗಿರ್ತದ. ಸೊ ಒಂದು ಎರಡು ವಾರದಲ್ಲಿ ನಿಮಗೆ ಗೊತ್ತಾಗ್ಬಿಡ್ತದೆ ಈ ಟೈಮಿಗೆ ನನ್ನ ಮಗು ಇಷ್ಟು ಹಾಲು ಕೇಳ್ತದ. ಸೊ ಇದು ಟ್ರ್ಯಾಕ್ ಮಾಡಿ ಇಟ್ಕೊಂಡ್ರೆ ನಿಮ್ಮ ಫಾರ್ಮುಲಾ ಫೀಡಿಂಗ್ ಜರ್ನಿ ಈಸಿ ಆಗ್ತದ. Last but not least, combinational feeding ಬಂದ್ವಿ. ಕಾಂಬಿನೇಷನಲ್ ಫೀಡಿಂಗ್ ಅಂದ್ರೆ ಎದೆ ಹಾಲು ಜೊತೆಗೆ ಫಾರ್ಮುಲಾ ಮಿಲ್ಕ್ ಕೂಡ ಮಗುವಿಗೆ ಕೊಡುವುದು ಆಗಿರ್ತದ. ಅಂದರೆ ನೀವು ನಿಮ್ಮ ಮಗುವಿಗೆ ಎದೆ ಹಾಲನ್ನು ಕುಡಿಸ್ತಿರ್ತೀರಿ, ಅದ್ರ ಜೊತೆ ಫಾರ್ಮುಲಾ ಮಿಲ್ಕನ್ನು ಕುಡಿಸ್ತಿರ್ತೀರಿ. ಸೊ ಈ ರೀತಿಯಾಗಿ ಮಾಡೋದ್ರಿಂದ ಏನು ಬೆನಿಫಿಟ್ ಅಂದ್ರೆ ತಾಯಿ ಆದವಳಿಗೆ ಬ್ರೇಕ್ ಸಿಗ್ತದ. ಲೈಕ್ ಇದು ಆ್ಯಕ್ಚುಲಿ ಟ್ವಿನ್ಸ್ ಮಾಮಿಗೆ ಭಾಳನೇ ವರ್ಕೌಟ್ ಆಗ್ತದೆ. ಈ ರೀತಿ ನಾನು ಮಾಡಿದ್ದೆ ಕಾಂಬಿನೇಷನಲ್ ಫೀಡಿಂಗ್. ಅದೇ ಇದರಿಂದ ಸ್ವಲ್ಪ ನನಗೆ ಏನು ಅನ್ನಿಸ್ತಿತ್ತು ಅಂದ್ರೆ ನಡು ನಡು ರೆಸ್ಟ್ ಸಿಗ್ತಿತ್ತು. ಆಮೇಲೆ ಫೀಡಿಂಗ್ ಏನೋ ರೆಸ್ಪಾನ್ಸಿಬಿಲಿಟಿ ಶೇರ್ ಮಾಡ್ದಂಗೆ ಆಗಿರ್ತದೆ. ಅಂದ್ರೆ ಲೈಕ್ ಇನ್ನೊಬ್ಬರದ್ದು ಸಹಾಯ ತಗೋಬಹುದು. ತಾಯಿ ಆದವಳಿಗೆ ಏನೋ ಒಂದು ಹೆಲ್ತ್ ಪ್ರಾಬ್ಲಮ್ ಇತ್ತು, ನೋಡ್ಕೊಳಕ್ಕೆ ಆಗಲಾಗಿತ್ತು ಅಷ್ಟೊಂದು ಜವಾಬ್ದಾರಿಯಿಂದ ಅಂತಂದಾಗ ಈ ರೀತಿ ಕಾಂಬಿನೇಷನಲ್ ಫೀಡಿಂಗ್ ವರ್ಕ್ ಆಗ್ತದೆ. ಲೈಕ್ ಒಂದ್ಸಲ ನಿಮ್ಗೆ ಆದಾಗ Breastfeeding ಮಾಡ್ಬೋದು, ಆಗದೇ ಇದ್ದಾಗ ಫಾರ್ಮುಲಾ ಮಿಲ್ಕನ್ನು ಇನ್ನೊಬ್ಬರ ಸಹಾಯದಿಂದ ಮಗುಗೆ ಕುಡಿಸ್ಬೋದು. ಸೊ ಈ ಕಾಂಬಿನೇಷನಲ್ ಫೀಡಿಂಗ ಆ ಟೈಮ್ ಮಗು ತಾಯಿ ಆದವಳಿಗೆ ಆರೋಗ್ಯದಲ್ಲಿ ಏನಾದರೂ ಸಮಸ್ಯೆ ಇತ್ತು ಅಥವಾ ಭಾಳನೇ ಎಕ್ಸಾಷನ್ ಆಗ್ಲತ್ತಿತ್ತು, ಆಗ್ತಾ ಇರಲಿಲ್ಲ, ಅಥವಾ ಬೇರೆ ಏನೋ ಒಂದು ಪ್ರಾಬ್ಲಮ್ ಇತ್ತು ಅಂತಂದಾಗ ವರ್ಕೌಟ್ ಆಗ್ತದೆ. ಮತ್ತು ಟ್ವಿನ್ಸ್ ಇರ್ತಾರಲ್ಲ ಅಂಥವ್ರಿಗೆ ಇದು ಕಾಂಬಿನೇಷನ್ ಫೀಡಿಂಗ್ ವರ್ಕ್ ಆಗ್ತದೆ. Because ಅವರಿಗೆ ಅದು ಒಂದು ಇರಂಗಿಲ್ಲ, ನಾ ಬ್ರೆಸ್ಟ್ ಫೀಡ್ ಮಾಡಲಾಗೇನಂತನೂ ಇರಂಗಿಲ್ಲ. ಬ್ರೆಸ್ಟ್ ಮಿಲ್ಕಿಂದು ಬೆನಿಫಿಟ್ ಸಿಗ್ತಿರ್ತು ಮಗುಗ, ಅದ್ರ ಜೊತೆಗೆ ಫಾರ್ಮುಲಾ ಮಿಲ್ಕು ಸಿಗ್ತಿರ್ತದೆ ಮಗುಗ. ಮತ್ತು ನಾ ಇದು ಏನೇ ಹೇಳೀನಿ, ಇದು ಎಲ್ಲನೂ ನಿಮ್ಮ ಡಾಕ್ಟರ್ ಹತ್ರ ನೀವು ಕೇಳಲೇಬೇಕಾಗ್ತದೆ. Because ಪ್ರತಿಯೊಂದು ಮದರ್ ಡಿಫ್ರೆಂಟ್, ಅವ್ರ ಬೇಬೀಸ್ ಡಿಫ್ರೆಂಟ್, ಮತ್ತು ಅವ್ರವ್ರ ಹೆಲ್ತ್ ಇಶ್ಯೂಸ್, ಅವ್ರವ್ರ ದೇಹದ ಕಂಡೀಷನ್ ಡಿಫ್ರೆಂಟ್ ಆಗಿರ್ತದೆ. ಈಗ ನನಗೆ ವರ್ಕ್ ಆಗಿದ್ದೆ ನಿಮಗೆ ವರ್ಕ್ ಆಗಬೇಕಂತೇನಿಲ್ಲ. ಹಾಗಾಗಿ ಏನೇ ಇದ್ರೂ ಕಾಂಬಿನೇಷನ್ ಫೀಡಿಂಗರೇ ಮಾಡಿರಿ, ಬ್ರೆಸ್ಟ್ ಫೀಡಿಂಗರೇ ಮಾಡಿರಿ, ಫಾರ್ಮುಲಾ ಫೀಡಿಂಗರೇ ಮಾಡಿರಿ, ನಿಮ್ಮ ಡಾಕ್ಟರಿಗೆ ಕೇಳಿಬಿಟ್ಟು ಅದನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಲಾಸ್ಟಲ್ಲಿ ನನ್ನ ಕನ್ಕ್ಲೂಷನ್ ಏನಪ್ಪ ಅಂದ್ರೆ, ಮಗುಗ ಫಾರ್ಮುಲಾ ಫೀಡಿಂಗ್ ಆದರೂ ಮಾಡಿರಿ, Breastfeeding ಆದರೂ ಮಾಡಿರಿ, ಅಥವಾ ಕಾಂಬಿನೇಷನ್ ಫೀಡಿಂಗ್ ಆದರೂ ಮಾಡಿರಿ, ಮಗುಗ ಒಳ್ಳೆ ರೀತಿಯಾದ ಒಂದು ಫೀಡಿಂಗ್ ಮಾಡಿರಿ, ಟೈಮ್ಲಿ ಫೀಡಿಂಗ್ ಮಾಡಿರಿ, ಒಳ್ಳೆ ರೀತಿ ಲವ್ ಆ್ಯಂಡ್ ಕೇರ್ ಕೊಡೋದು ಭಾಳನೇ ಇಂಪಾರ್ಟೆಂಟ್ ಆಗ್ತದೆ. ಯಾವ ರೀತಿ ಫೀಡಿಂಗ್ ಮಾಡೀನಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಬಟ್ ಎಸ್, ಎದೆ ಹಾಲು is the best food for babies, ಅದು ಅಂತೂ ಅದ. ಅದರಲ್ಲೂ ಆರು ತಿಂಗಳು ತನಕ ಮಗುಗೆ ಎಕ್ಸ್ಕ್ಲೂಸಿವ್ಲಿ Breastfeeding ಮಾಡಲೇಬೇಕಂತಾರ. ಮತ್ತು ಮ್ಯಾಕ್ಸಿಮಮ್ ಅಂದರೆ ಟೂ ಇಯರ್ಸ್ ತನಕ ಮಗುಗೆ Breastfeeding ಮಾಡೋದ್ರಿಂದ ಮಗುವಿಗೆ ಒಳ್ಳೆ ರೀತಿಯಾದ ಪೋಷಣೆ ಸಿಗ್ತದ, ಮಗುವಿಗೆ ಒಳ್ಳೆ ರೀತಿಯಾದ ಒಂದು ಇಮ್ಯುನಿಟಿ ಕೂಡ ಸಿಗ್ತದೆ. ಫೈನಲಿ ನನ್ನ ಅನಿಸಿಕೆ ಏನಂದ್ರೆ, ತಾಯಿ ಆದವಳಿಗೆ ಜಡ್ಜ್ ಮಾಡಕ್ಕೆ ಹೋಗ್ಬೇಡ್ರಿ, ಫಾರ್ಮುಲಾ ಕುಡಿಸ್ಲತ್ತಿ, ಬ್ರೆಸ್ಟ್ ಫೀಡ್ ಮಾಡಲಗಿ ಹಂಗಂತ. Because ಆ ಸಂದರ್ಭದಾಗ ಅವ್ರಿಗೆ ಸಿಗುವಂಥ ರಿಸೋರ್ಸಸ್ ಆಗಿರ್ಬೋದು ಅಥವಾ ಅವರು ಯಾವ ಸಿಚುವೇಶನ್ನಲ್ಲಿ ಇದ್ದಾರೋ ಆ ರೀತಿಯ ಆದ ಒಂದು ಸಿಚುವೇಶನ್ನಾಗ ಅವ್ರಿಗೆ ಸರಿಯಾಗಿ ಇರುವಂಥದ್ದನ್ನು ಒಂದು ಚೂಸ್ ಮಾಡಿಕೊಂಡು ಅದನ್ನು ಪ್ರಿಫರ್ ಮಾಡಿ ಮಗುಗೆ ಫೀಡ್ ಮಾಡ್ತಿರ್ತಾರೆ. ಓವರಾಲ್ ಏನಪ್ಪ ಅಂದ್ರೆ ಮಗುವಿಗೆ ಒಳ್ಳೆ ರೀತಿಯಾದ ಪೋಷಣೆ ದೊರಕಬೇಕು, ಮಗುವಿನ ಆರೋಗ್ಯ ಮತ್ತು ಮಗುವಿನ ಗ್ರೋತ್ ಡೆವಲಪ್ಮೆಂಟ್ ಎಲ್ಲ ಚೆಂದ ಆಗಬೇಕು ಅನ್ನೋದೇ ಇಂಪಾರ್ಟೆಂಟ್ ಆಗಿರ್ತದೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಹೆಂಗೆ ಅನ್ನಿಸ್ತು ಅಂತ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.